ಫಿಲ್ಟ್ರು ಇಲ್ಲಿ ಇಲ್ಲಿ ಭತ್ತದ ಗದ್ದೆಗೆ ನೀರು ಹೋಗ್ತೈತೆ. ಹಾಂ, ಚಾನಲ್ ಓನರು ಕಣ್ಣೀಟ್ ಮಾಡ್ಕೊಂಡವ್ರೆ. ಇದು ಕರಿಬೇವಿನ ಗಿಡ, ನಾಟಿ ಕರಿಬೇವು ಇದು ನೋಡಿ. ಫಾರಂ ಕರಿಬೇವು ಎಲೆ ತುಂಬ ದೊಡ್ಡದಾಗಿ ಬರುತ್ತೆ. ನಾಟಿ ಕರಿಬೇವು ಆದರೆ ನೋಡಿ ಎಲೆ ಚಿಕ್ಕದಾಗಿ ಎಷ್ಟು ಸ್ಮೆಲ್ ಇರುತ್ತೆ ಗೊತ್ತಾ? ನೋಡಿ ಹೆಂಗೆ ಬಂದಿದೆ. ಈ ಥರದೊಂದು ಬೆಳ್ಕೊಂಡ್ರೆ ಸಾಕು. ಇದಕ್ಕೂ ಸ್ವಲ್ಪ ಕಳೆನಾಶಕ ಹೊಡಿಬೇಕು, ಹುಳ ಮೇಯ್ತೈತೆ. ವಿಡಿಯೋ ಕ್ವಾಲಿಟಿ ಯಾವ ಥರ ಇದೆ ಅಂತ ಹೇಳ್ರಿ, ಕಮೆಂಟ್ ಹಾಕ್ರಿ. ಅಲ್ಲಿ ನೋಡಿ ಅವಾಗ ಎರಡು ನಾಲ್ಕು ತೆಂಗಿನಕಾಯಿ ಊತಾಕಿದ್ದು ಪೈರು ಬಂದ್ಬಿಟ್ಟೈತೆ ಅಂತ, ಅದು ಅದೇ ಥರ ಉಟ್ಕೊಂಡಿದೆ, ಅಲ್ಲಿ ನೆಟ್ಟಿದ್ದೀವಿ. ಈಗ ಅದನ್ನು ಕಿತ್ತು ಬೇರೆ ಕಡೆ ನೆಡಬೇಕು. ಇದು ಎಷ್ಟು ತಿಂಗಳು ಭತ್ತದ ಗದ್ದೆ? ಹಾಂ,
ಒಂದು ತಿಂಗಳ ಮೇಲೆ ಮೂವತ್ತು ಇಪ್ಪತ್ತು ದಿನ ಆಗುತ್ತೆ.
ಒಂದೂವರೆ ತಿಂಗಳು ಒಂದೂವರೆ ತಿಂಗಳಿಗೆ ಇಷ್ಟು ಬೆಳೆದಿದೆ ಭತ್ತ. ಈಗ ayudha pooja ಇರೋದ್ ಕಾರಣ ಮೊದಲು ಮೇವೆಲ್ಲ ರೆಡಿ ಮಾಡ್ತಾಯಿದ್ದೀವಿ. ಸಂಜೆ ಮೇಲೆ ಗಾಡಿ ಪೂಜೆ ಮಾಡಬೇಕು. ಇದು ಯಾರೋ ಒಬ್ಬರು ಸ್ಕ್ಯಾಮ್ ಮಾಡಿಬಿಟ್ರು. ಆಲೇ ಹತ್ತು ವರ್ಷದ ಹಿಂದೆ ಬೀಟೆ ಮರ ಕೊಡ್ತೀವಿ ಅಂದ್ಬಿಟ್ಟು ಬೀಟೆ ಮರ ಅಂದ್ಬಿಟ್ಟು ಇಪ್ಪತ್ತು ಸಾವಿರಕ್ಕೆ ಈ ಪೈರುಗಳು ಕೊಟ್ಟು ನಿಮ್ಗೆ ಎರಡು ಲಕ್ಷ ಲೋನ್ ಆಗುತ್ತೆ ನೀವು ನೆಟ್ಟರೆ ಅಂದ್ಬಿಟ್ಟು ಸ್ಕ್ಯಾಮ್ ಮಾಡಿಬಿಟ್ಟು ಬಂದು ನೆಡ್ಸ್ಬಿಟ್ಟು ಹೊರ್ಟೋದ್ರು. ಕೊನೆಗೆ ಲೋನು ಕೊಡಲಿಲ್ಲ, ಏನೂ ಇಲ್ಲ.
ಏ ರಕ್ತ ಚಂದನ ಅಂತ ಹೇಳಿದ್ರು ವಿಜಯ್ ಅವರು.
ಇಪ್ಪತ್ತು ಸಾವಿರ ಕೊಟ್ಟು ಪೈರುಗಳ್ನ ತಗೊಂಡು ಈ ತ್ಯಾಗದ ತೋಟ ಆಯಿತು, ಲೋನ್ ಸಿಗುತ್ತೆ ನೀವು ನೆಡ್ರಿ ಫಸ್ಟು, ಆಮೇಲೆ ಲೋನ್ ಆಗುತ್ತೆ ಅಂತ ಹೇಳಿ ಈ ಥರ ಸ್ಕ್ಯಾಮ್ ಮಾಡಿದರು. ಹತ್ತು ವರ್ಷದಿಂದ ಏನೂ ಮಾಡಿಲ್ಲ ಈ ಜಮೀನಿಗೆ, ಜಸ್ಟ್ ಅವೇ ಬೆಳ್ಕೊಂಡಿದ್ದಾವೆ. ಅದ್ರ ಜೊತೆಗೆ ಸೀಮೆ ಹುಲ್ಲು ಮತ್ತು ಇದು ಸೊಪ್ಪು ಆಡು ಕುರಿಗೆ. ಇರೋದೊಂದು ಆಡಿಗೆ ಇಷ್ಟೊಂದು ಕಡ್ದವನೇ ಇವನು. ಯಾವ ತಿಂದವಲ್ಲ, ಯಾವ ತಿಂದವು? ಅದು ಒಂದಕ್ಕೆ ಇಷ್ಟೊಂದು ಕಡಿತಾ ಇದೆಯಲ್ಲ.
ದನ ತಿಂತವೆ.
ದನ ದನ ತಿಂತವಂತೆ ನೋಡಿ. ಹದಿನೈದು ಜನ ನೋಡ್ತಾ ಇದ್ದೀರಾ, ಹಂಗೆ ಲೈಕ್ ಮಾಡ್ಕೊಂಡು ನೋಡ್ರಿ. ayudha pooja ಎಲ್ರಿಗೂ, ಎಲ್ಲಾರ ವೆಹಿಕಲ್ಗಳಿಗೆಲ್ಲ ಪೂಜೆ ಮಾಡ್ರಿ, ಆರಾಮಾಗಿ ನಿಧಾನ ಕೊಡ್ಸ್ರಿ ಇವತ್ತು. ಇದು ಕೃಷಿ ಯೋಗಿಯವರ ಯೂಟ್ಯೂಬ್ ಚಾನಲ್ಲು. ಅವರು ಕೃಷಿ ಬಗ್ಗೆ ವೀಡಿಯೋಸ್ ಮಾಡ್ತಾ ಇರ್ತಾರೆ, ನೋಡ್ತಾ ಇದ್ದಾರೆ. ಬೇಕಾದ್ರೆ ಚಾನಲಲ್ಲಿ ಹೋಗಿ ನೋಡಿ ಯಾವ್ಯಾವ ಥರ ಇದೆ ವೀಡಿಯೋಸು ಅಂತ. ಇಲ್ಲೊಂದು ಸೀಬೆ ಗಿಡ ಇದೆ, ಫುಲ್ ಎಲ್ಲ ಕಜ್ಜಿಕಾಯಿ ಥರ ಆಗ್ಬಿಟ್ಟೈತೆ. ಇದಕ್ಕೆ ಔಷಧಿ ಹೊಡೆದಿಲ್ಲ, ಏನಿಲ್ಲ, ಎರಡೇ ಎರಡು ಬಿಟ್ಟೈತೆ. ಅದು ಇನ್ನೂ ಹಣ್ಣಾಗೋದು ಯಾವ ಕಾಲಕ್ಕೋ.
ಯಾಲೆ ಹಣ್ಣಾಕಿ ತಿಂದಿವಿ.
ಹಣ್ಣಾಗಿ ತಿಂದಿದಾರಂತೆ, ಬಟ್ ಎಲೆ ಎಲ್ಲ ಹುಳ ತಿನ್ಕೊಬಿಟ್ಟೈತೆ. ಇಲ್ಲಿ ತೆಂಗಿನ ಸಸಿ ನಾಟಿ ಮಾಡಿದ್ರು ಮೂರು
ನಲ್ಲಿ ಅದನ್ನ ಆಫ್ ಮಾಡ್ಬೇಕಾಯ್ತಲ್ಲ ಅದು.
ಮೂರೂ ಹುಟ್ಟಿದಾವೆ. ಇವನ್ನ ಕಿತ್ತಿ ಬೇರೆ ಕಡೆ ನೆಡಬೇಕು.
ನಾಲ್ಕು
ನಾಲ್ಕೆಲ್ಲ ಐತೆ ಇಲ್ಲಿ, ಮೂರೇ ತಾನೇ ಇರೋದು,
ಆ ಕಡೆ ಒಂದು
ಮೂರೇ.
ಸಣ್ಣದೊಂದು ಅದೇ ಕಡೆ.
ಹ್ಞೂ ನಾಲ್ಕಿದೆ, ನಾನೇ ನೆಟ್ಟಿದ್ದು. ತೆಂಗಿನ ಸಸಿ ಚೆನ್ನಾಗಿ ಬಂದೈತೆ, ಇದನ್ನ ಕಿತ್ತು ಬೇರೆ ಕಡೆ ನೆಡಬೇಕು.
ಇಲ್ಲಪ್ಪ.
ಇದು ಒಂದು ಹತ್ತು ಕುಂಟೆ ಭತ್ತ. ಆ ಕಡೆ ದೂರದಲ್ಲಿ ಕಾಣಿಸ್ತಿರೋದಲ್ಲಿ ಕೋಳಿ ಫಾರಮ್ ಐತೆ, ಒಂದು ಕೋಳಿ ಫಾರಮು. ಅಲ್ಲಿ ಬೈಕ್ ನಿಂತೈತೆ ನಂದೊಂದು, ಕೃಷಿ Yogi life ಅವ್ರದ್ದೊಂದು ಅವ್ರದ್ದೊಂದು ಬೈಕು. ಏಕೆ?
ಕಣ್ಣು ನೋಯ್ತಾ ಇದೆ ನನಗೆ.
ಹಂಗೆ ಲೈಕ್ ಮಾಡ್ಕೊಂಡು ನೋಡ್ರಿ. ಯಾರು ಲೈಕೇ ಮಾಡೋದಿಲ್ಲ, ಜನಗಳು ಬರೀ ನೋಡ್ತಾರೆ ಹೊರ್ತು ಲೈಕ್ ಮಾಡೋದಿಲ್ಲ. ಲೈಕ್ ಮಾಡಿದ್ರೆ ಏನೋ ಕಾಸು ಬಂದ್ಬಿಡುತ್ತೆ ಅನ್ನೋ ಥರ ಅನ್ಕೋತಾರೋ ಏನೋ. ಡಬಲ್ ಟ್ಯಾಪು ಸ್ಕ್ರೀನ್ನ ಡಬಲ್ ಸಲ ಎರಡು ಸಲ ಟಚ್ ಮಾಡಿ.
ಮಾಡಿದ್ರಾ?
ಯಾರೋ ಒಬ್ಬರು ಮಾಡಿದ್ದಾರೆ ಪುಣ್ಯಾತ್ಮರು. ಆಯುಧ ಪೂಜೆ ಶುಭಾಶಯಗಳು ಎಲ್ರಿಗೂ, ದಸರಾ ಹಬ್ಬದ ಶುಭಾಶಯಗಳು. ನೋಡಿ ಇಲ್ಲೆಲ್ಲ ನಮ್ಮ ಸೈಡು ಜಾಸ್ತಿ ಹೂವು ಬೆಳೀತಾರೆ, ಸೇವಂತಿಗೆ ಹೂವು. ಮತ್ತು ಎಲ್ಲರ ಮನೇಲೂ ಸೀಮೆ ಹಸ ಇಟ್ಟಿರ್ತಾರೆ, ಅದಕ್ಕೆ ಮೇವು. ಮತ್ತು ತೆಂಗು ನೋಡ್ತಾ ಇರ್ಬೋದು ನೀವು. ಈ ಕಡೆ ಎಲ್ಲ ತೆಂಗಿನ ತೋಟ, ಈ ಕಡೆ ಎಲ್ಲ ಪೇಪರ್ ಹಾಸಿದ್ದಾರೆ, ನೆಕ್ಸ್ಟ್ ಹೂವು ಹಾಕ್ತಾರೆ. ಭತ್ತನೂ ಬೆಳ್ಕೋತಾರೆ ಅವರು ಮನೆಗಾದಂಗೆ ಭತ್ತ. ಮತ್ತು ಇಲ್ಲೆಲ್ಲ ಮೇವು, ಸೀಮೆ ಹಸ ಜಾಸ್ತಿ ಮಂಡ್ಯ ಸೈಡು, ಪಾಂಡವಪುರ ತಾಲೂಕು ಇಲ್ಲೆಲ್ಲ ಸೀಮೆ ಹಸುಗಳು ಜಾಸ್ತಿ. ಯಾರೋ ಒಬ್ಬರು ಆಯ್ ಅಂತ ಮೆಸೇಜ್ ಹಾಕಿದ್ದಾರೆ, ಪ್ರಾ ಪಾರಪ್ಪ, ಸಿ ಆರ್ ಪಾರಪ್ಪ ಅವರು. ಆಯ್ ಆಯ್ ಆಯ್. ಇವತ್ತು ಆಯುಧ ಪೂಜೆ ಇರೋದ್ರಿಂದ ಎಲ್ಲ ಫಸ್ಟು ರೆಡಿ ಮಾಡಬೇಕು, ದನ ಕರ ಆಡು ಕುರಿಗಳಿಗೆಲ್ಲ ಮೇವು ಹದ ಮಾಡಿಬಿಟ್ಟು ನೆಕ್ಸ್ಟು ಏನೇ ಇದ್ರ ಕೆಲಸ. ಹಸುನ ಹುಷಾರು ಮಾಡೋಕ್ಕಿಂತ ಹೋಗಿ ಹಸು ಒದ್ದಿ ಕಣ್ಣು ಏಟ್ ಮಾಡ್ಕೊಂಡಿದ್ದಾನೆ ಇವನು ಕೃಷಿ ಯೋಗಿ ಅವರು.
ಲೋನ್ ಅರ್ಜಿ ಇಲ್ಲ.
ಹಾಂ
ಮಾತಾಡ್ತಾರೋದು ಯಾರು ಅಂತ ಯಾರು ಕೇಳ್ತಲ್ವಾ?
ಏನ
ಚಾನಲ್ ರೇಟ್ ಮಾಡ್ಕೊಂಡ್ರೆ ಮಾತಾಡ್ತಾರೋದು ಯಾರು ಅಂತ ಕೇಳಿ.
ಮಾತಾಡ್ತಾ ಇರೋದು ನಾವು ಮಂಜೇಶ್. ಯಾರೋ ಒಬ್ರು ಇನ್ನೊಬ್ರು ಲೈಕ್ ಮಾಡಿದ್ದಾರೆ, ಅಟ್ಲೀಸ್ಟ್ ಸಪೋರ್ಟ್ ಮಾಡ್ತಾರೆ. ಇಲ್ಲಿ ನೋಡ್ರಿ, ಸ್ಪ್ಲೆಂಡರ್ ಗಾಡಿಗೆ ಯಾವ ಥರ ಸೈಲೆನ್ಸರ್ ಫಿಟ್ ಮಾಡ್ಕೊಂಡು ಓಡಿಸ್ತವ್ರೆ. ಇದು ಹಳ್ಳಿ ಲೈಫು. ಇಲ್ಲೊಬ್ರು ರೆಡಿ ಮಾಡ್ಕೊಂಡು ಹೋಯ್ತಾ ಇದ್ದಾರೆ ಮೇವನ್ನ ಪೂಜೆ ಮಾಡೋಕ್ಕೆ.
ಓ ರಮೇಶ,
ನಮಗೂ ಬೇಕಿತ್ತು ಬಳೆ ದಿಂಡು,
ಕಬ್ಬನ್ ತುಂಡೆ ಆಯ್ತಾ ಪೂಜೆ? ಮಾಡ್ಕೊ ಬರೋಕ್ ಬೇಗ. ಬೋಂದಿ ಬೋಂದಿ ತಬಾ
ಬೂಂದಿ, ಕಡಲೆಪುರಿ ಎಲ್ಲ ಮಿಷಿನ್ ಮನೆ ಪಂಪ್ ಸೆಟ್ಟು. ಆ ನಿನ್ನೆ ನಿನ್ನೆ ಮಿಷಿನ್ ಮನೆ ಪಂಪ್ ಸೆಟ್ಟು ಎಲ್ಲನೂ ಪೂಜೆ ಮಾಡ್ಕೊಂಡು ಇವತ್ತು
ಬೇಗ ಕಟ್ಟಿ ಕುಯ್ನ ಕುಯ್ಯಿಲ್ಲ ಅಲ್ಲೇ ಕುಯ್ಕೊಂಡ್ರ.
ಬೇಗ ಬೇಗ ಕುಯ್ಯಿ. ಯಾರು ಲೈಕ್ ಮಾಡ್ತಾಯಿಲ್ಲ, ಐದು ಜನ ನೋಡ್ತಿದ್ದಾರೆ, ಲೈಕ್ ಅಂತೂ ಮಾಡಲ್ಲ. ಹಾಂ ಇದು ತ್ಯಾಗನ ತೋಟ. ಎಂಥ ಜಮೀನು ಅಂದರೆ ಇಲ್ಲೇ ರೋಡು ಅಲ್ಲಿ ಕಾಣಿಸ್ತಿದೆಯಲ್ಲ, ಬೈಕು ಬೈಕ್ ನಿಂತಿರ್ತವೆ ರೋಡು. ಈ ಜಮೀನಿಗೆ ಇಷ್ಟು ಹೆಚ್ಚು ಕಡಿಮೆ ಇದೊಂದು ಹತ್ತು ಕುಂಟೆ ಬರುತ್ತೆ. ಹತ್ತು ಕುಂಟೆಲಿ ನೆಡ್ರಿ. ತ್ಯಾಗದ ಸೋ ಆಗ ಸ್ಟಾರ್ಟಿಂಗ್ ಅವ್ರು ಹೇಳಿದ್ದು ಸೊಸಿ ಕೊಡಬೇಕಾದ್ರೆ ಲೋನ್ ಕೊಡ್ತೀವಿ, ಲಕ್ಷ ಗಂಟ ಲೋನ್ ಸಿಗುತ್ತೆ, ಒಂದು ಲಕ್ಷ ಗಂಟ ನೀವು ಅಂತ ಹೇಳ್ಬಿಟ್ಟು ಸ್ಕ್ಯಾಮ್ ಮಾಡಿ ಇಪ್ಪತ್ತು ಈ ಸೊಸಿಗಳಿಗೆ ಇಪ್ಪತ್ತು ಸಾವಿರ ತಗೊಂಡು ಕೈ ಎತ್ಬಿಟ್ರು. ಕೈಗೂ ಸಿಗಲಿಲ್ಲ, ಎಲ್ಲೂ ಸಿಗಲಿಲ್ಲ, ಹಾಗೆ ಎಸ್ಕೇಪು. ಈಗ ಈ ಜಮೀನಿಗೆ ಏನೂ ಮಾಡೋಂಗಿಲ್ಲ, ಭತ್ತ ಬೆಳೆಯೋಂಗಿಲ್ಲ, ರಾಗಿ ಬೆಳೆಯೋಂಗಿಲ್ಲ. ಇದು ಫುಲ್ ಎಲ್ಲ ತ್ಯಾಗದ ತೋಟ, ಫುಲ್ ನೆರಳು, ಬರೀ ಮೇವು ಹಾಕಬೇಕು. ಮೇವು ಕೂಡ ಕರೆಕ್ಟಾಗಿ ಬರೋದಿಲ್ಲ.
ಮೇವು ಸೀಡ್ ಅಲ್ವಾ, ತ್ಯಾಗದ್ದು ಎಲೆ.
ಅಂದರೆ ಮೇವು ಏನಕ್ಕೆ ಬರಲ್ಲ ಅಂದರೆ, ಈಗ ಇಲ್ಲಿ ನೋಡಿ ಮೇಲ್ ಕಾಣಿಸ್ತಾ ಇದೆಯಲ್ಲ, ಫುಲ್ ಎಲ್ಲ ಕವರ್ ಆಗಿಬಿಟ್ಟಿದೆ, ನೆಲಕ್ಕೆ ಬಿಸಿಲು ಬೀಳಲ್ಲ.
ಸೂರ್ಯನ ಕಿರಣಗಳು ಬರ್ತಾ ಇಲ್ಲ ಇದಕ್ಕೆ, ಡಿ ವಿಟಮಿನ್ ಸಿಗ್ತಾ ಇಲ್ಲ.
ಸೂರ್ಯನ ಕಿರಣ ಬೀಳಲಿಲ್ಲ ಅಂದರೆ ಯಾವುದೇ ಬೆಳೆ ಹಾಕಂತದ್ದು ಬೆಳೆಯಲ್ಲ. ಬಾ ಬೇ ಬೇಗ ಬೇಗ ಕುಯ್ಬಲ್ಲ. ಹ್ಞೂ ಅಲ್ಲಿ ಹೋಗ್ತಾ ಇದ್ದಾರೆ ನೋಡ್ರಿ, ಸ್ಪ್ಲೆಂಡರ್ ಬೈಕು. ಅದಕ್ಕೆ ಫುಲ್ಲು ಸೈಲೆನ್ಸರ್ ಫಿಟ್ ಮಾಡ್ಕೊಂಡು ಬಿಡ್ತಾವ್ರೆ ಗಾಡಿ. ಹಂಗೆ ಪಾಸಾದರು. ವಿಡಿಯೋ ಯಾವ ಥರ ಕ್ವಾಲಿಟಿ ಬರ್ತಿದೆ ಅಂತ ಯಾರಾದರೂ ಒಂದು ಕಮೆಂಟ್ ಹಾಕಿ. ಕ್ವಾಲಿಟಿ ಇದೆಯಾ ಕೃಷಿ ಯೋಗಿ ಅವ್ರ ಲೈಫ್ ಚಾನಲ್ ವಿಡಿಯೋಯಿಂದ? ಇದು ಫೋನ್ ಬಂದು I Q Z seven. ಒಬ್ಬರೇ ಒಬ್ಬರು ನೋಡ್ತಾ ಇದ್ದಾರೆ, ಹದಿನೈದು ಜನದಿಂದ ಒಬ್ಬರು ನೋಡ್ತಾ ಇದ್ದಾರೆ.
ಎಲ್ಲ ಲೆಫ್ಟ್ ಆಗ್ಬಿಟ್ಟವ್ರೆ.
ಎಲ್ಲರೂ ಅಷ್ಟೇ,
ರೈತರ ಮಕ್ಕಳನ್ನ ನೋಡಲ್ಲ ಯಾರು.
ಒಂದೊಂದು ಲೈಕ್ ಕೊಟ್ಬಿಟ್ಟಾರ ಹೋಗ್ತಾರ, ಬಂದವರು ಲೈಕ್ನು ಕೊಡಲ್ಲ.
ಬಾಂಗಲ್ಲು ಬೆಂಗಾಲಿ ಅನ್ಕೊಂಡು ಒಂದು ಒಳ್ಳೆ ಸಾಂಗ್ ಆಡಿದ್ರೆ.
ನೋಡ್ರಿ ತ್ಯಾಗದ್ದು ಎಲೆ ಎಲ್ಲ ಉದ್ರಿ, ಇದರಲ್ಲಿ ಎಲೆ ಯಾವುದು ಹಾವು ಇದ್ರೂ ಗೊತ್ತಾಗಲ್ಲ, ಏನಿದ್ರು ಗೊತ್ತಾಗಲ್ಲ. ಇಲ್ಲೆಲ್ಲ ಕೆಲಸ ಮಾಡ್ಬೇಕು ಅಂದ್ರೆ ತುಂಬ ಕಷ್ಟ. ತ್ಯಾಗದ ತೋಟಕ್ಕೆ ಯಾರ ಕಬ್ಬಣ ನುಲ್ದ್ಬಿಟ್ಟವ್ರೆ. ಇದು ಯಾವ್ದ್ರಲ್ಲ ಕಬ್ಬಣ ಇಲ್ಲಿ ಯಾವ್ದೋ ಕ್ಯಾರಿಯರ್ದ ಏನೋ ಕಣ. ಹುಷಾರಾಗಿ ಕುಯ್ಬೇಕು. ಮೇವು ಏನು ಕಾಣೋದು ಇಲ್ಲ. ಅಲ್ಲಿ ಕುಯ್ಯೋದು, ಅಲ್ಲಿ ಕೂದಿ ಇಲ್ಲಿ ಲ್ಯಾಟ್ರಿನ್ ಪೈ ಪೈಪ್ ಹಾಕಿದ್ದಾರೆ, ಲ್ಯಾಟ್ರಲ್ ಪೈಪು. ಈ ಪೈಪ್ ಮೇಲೆ ಹಾಕೊಂಡು ಕಟ್ಕೊಂಡು ಗಾಡಿ ಮೇಲೆ ಮಡಿಕೊಂಡು ಜೈ.
ತ್ಯಾಗದ ಮರ ಇವು ಪಕ್ಕ ಪಕ್ಕ ಮಿನಿಮಮ್ ಎಷ್ಟು ಒಂದು ಮರಕ್ಕೂ ಇನ್ನೊಂದು ಮರಕ್ಕೂ ಬರೀ ಆರು ಅಡಿ ಡಿಸ್ಟೆನ್ಸು, ದಪ್ಪ ಕೂಡ ಆಗ್ತಿಲ್ಲ. ಇಷ್ಟೊತ್ತಿಗೆ ಹತ್ತು ವರ್ಷಕ್ಕೆ ಎಷ್ಟು ದಪ್ಪ ಆಗ್ಬೇಕಾಯ್ತು ಗೊತ್ತಾ ಒಂದೊಂದು ಮರ? ಅರೌಂಡ್ ಅಲ್ಲೇ ಎರಡು ಫೀಟ್ ಅಷ್ಟು ರೇಡಿಯಸ್ಸು ಫುಲ್ಲು ದೊಡ್ಡದಾಗಿರ್ಬೇಕಾಯ್ತು. ಇದು ಕರೆಕ್ಟಾಗಿ ಒಂದು ಅರ್ಧ ಅಡಿ ಅರ್ಧ ಅಡಿಯಷ್ಟು ಈಗ ಡೆವಲಪ್ ಆಗಿದೆ. ತ್ಯಾಗದ ತೋಟ ಮಾಡೋದ್ಕಿಂತ ಬದಿಗಳು, ತೆವರಿ ಬದಿ, ಗದ್ದೆ ಬದಿಗಳಲ್ಲಿ ಒಂದೊಂದೇ ನೆಟ್ಬಿಟ್ರೆ ಅವು ಸಖತ್ತಾಗಿ ಸೈಜ್ ಬರ್ತವೆ. ಇವು ತೋಟದ ಥರ ಮಾಡಿ ಎಲ್ಲ ಒಂದಕ್ಕೊಂದು ಯಾವುದೂ ಬೆಳೀತಾ ಇಲ್ಲ ಕರೆಕ್ಟಾಗಿ. ಕಾಡು ಪ್ರದೇಶದಲ್ಲಿ ಬೆಳೀತಾರಲ್ಲ ಹಂಗೆ ಎಲ್ಲೋ ಒಂದೊಂದು ಎಲ್ಲೋ ಒಂದೊಂದು ನೆಟ್ಕೊಂಡ್ರೆ ಚೆನ್ನಾಗಿ ಬೆಳೀತವೆ. ಈಗ ಲೈವ್ನ ಎಂಡ್ ಮಾಡೋಣ, ನೋಡೋಣ ಮುಂದೆ ಹೆಂಗೆ ಬರುತ್ತೆ. ಚೆನ್ನಾಗಿ ಬಂದಿದೆ ಅಂತ ಯಾರು ಕಮೆಂಟು ಮಾಡ್ತಿಲ್ಲ, ಲೈಕು ಮಾಡ್ತಿಲ್ಲ. ಎಂಡ್ ಮಾಡೋ ಟೈಮ್ಗೆ ಹತ್ತು ಜನ ನೋಡ್ತವ್ರೆ, ಒಬ್ರಾರು ಲೈಕ್ ಮಾಡ್ತಿದಾರ?
ಹೆಂಗ್ ಮಾಡೋ ಟೈಮ್ ಬಂದ್ರಾ?
ಹಾಂ,
ಅಟ್ಲೀಸ್ಟ್ ಈ ಬಡ ರೈತನ ಹತ್ತು ಜನ ಕೊಡ್ತಾರ.
ಸಾವಿರ ಜನ, ಸಾವಿರದ ಐನೂರು ಜನ ಸಬ್ಸ್ಕ್ರೈಬರ್ ಅವ್ರೆ.
ಸಾವಿರದ ಒಂಬ ಇಲ್ಲ ಸಾವಿರದ ಐನೂರ ತೊಂಬತ್ತೆರಡು ಏನೋ ಅವ್ರೆ.
ಹಾಂ, ಸಾವಿರದ ಐನೂರ ತೊಂಬತ್ತೆರಡು ಜನ ಸಬ್ಸ್ಕ್ರೈಬರ್ ಅವರೇ, ಬಟ್ ಯಾರು ಲೈಕ್ ಮಾಡಲ್ಲ. Top fan C R Parappa ಅಂತೆ ಅವರು ಒಂದು ಕಮೆಂಟ್ ಹಾಕ್ಬಿಟ್ಟು ಹೋಗಿದ್ದಾರೆ. ಹಾಯ್.
ಈ ಸೈಡ್ ಅವ್ರೆ ಯಾರು ನೋಡ್ತಾರ
ಹಾಂ,
ನೋಡ್ತಾರ.
ಯಾರ್ಯಾರು ಯಾವ್ಯಾವ ಸೈಡಿಂದ ನೋಡ್ತಾವ್ರೆ ಅಂತ ಕಮೆಂಟ್ ಹಾಕಿದ್ರೆ ಅಟ್ಲೀಸ್ಟ್ ಗೊತ್ತಾಗುತ್ತೆ, ಯಾರೂ ಹಾಕೋದಿಲ್ವಲ್ಲ. ಇದು ನಮ್ಮದು ಪಾಂಡವಪುರ ಸೈಡು, ಹಿರೇಗೌಡನಕೊಪ್ಪಲು. ನಿಮ್ದು ಯಾವ ಊರು? ಯಾರಾದರೂ ಕಮೆಂಟ್ ಹಾಕಿ. ಯಾರು ನೋಡ್ತಾ ಇರೋದು? ಯಾರು ನೋಡ್ತಾ ಇದ್ದಾರ ಕಾಣೆ. ಯಾರೋ ನಿನ್ನ ಚಾನಲ್ ನಿಮ್ಮೂರರೇ ನೋಡ್ತಾ ಇರ್ಬೋದು, ಸಬ್ಸ್ಕ್ರೈಬ್ ಆಗಿರೋರು. ಓಕೆ, ಸಿಗೋಣ ಮತ್ತೆ. ಹಂಗಂದ ತಕ್ಷಣ ನೋಡು ಮತ್ತೆ ಹತ್ತು ಜನ ನೋಡ್ತವ್ರೆ. ಇತ್ತಿಂದ ಹಿಂಗೆ ತಿರುಗಿಸಿ ಹಿಂಗೆ ತಿರ್ಗಷ್ಟರಲ್ಲಿ ಜನಗಳು ಜಾಸ್ತಿ ಜನ ಆಗ್ತಾರೆ. ದೂರದಲ್ಲಿದೆ ನಮ್ಮ ಗಾಡಿ, Apache one sixty, Pulsar one eighty, ಎರಡು ಬೈಕು. ಅದರ ಪಕ್ಕದಲ್ಲಿ ಭತ್ತದ ಗದ್ದೆ, ಅದರ ಪಕ್ಕದಲ್ಲಿ ತ್ಯಾಗದ ತೋಟ. ಈ ಕಡೆ ನೋಡಿದ್ರೆ ಅಡಿಕೆ ಮಾಡಿದ್ದಾರೆ, ಅಡಿಕೆ ನೆಟ್ಟಿದ್ದಾರೆ. ಅದರ ಪಕ್ಕದಲ್ಲಿ ಇದು ಅಡಿಕೆ, ಪಕ್ಕದ್ದು ಹೂವು. Okay, bye bye. Live end ಮಾಡ್ತಾ ಇದ್ದೀವಿ.